ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊತೀನಿ. ನಾನಿವತ್ತು ಇಲ್ಲೊಂದು ಸಿಂಪಲ್ಲಾಗಿ ಪಾಲಕ್ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. ನಾನಿಲ್ಲೊಂದು ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು 6 ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಖಾರಕ್ಕೆ, ಹಾಗೆ 1 ಇಂಚು ಶುಂಠಿ ಹಾಕ್ಕೊತಾ ಇದ್ದೀನಿ. ಮತ್ತು ಇದ್ರ ಜೊತೆಯಲ್ಲೇ ನಾನಿವಾಗ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊತೀನಿ. ಹಾಗೆ ಇಲ್ಲಿ ಒಂದು ಕಟ್ಟಾಗೋಷ್ಟು, ಅಂದರೆ ಚಿಕ್ಕದು ಒಂದು ಕಟ್ಟು ಸಂಪೂರ್ಣ ಪಾಲಕ್ ಸೊಪ್ಪನ್ನ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಕೂಡ ಇದ್ರ ಜೊತೆಯಲ್ಲೇ ಸೇರಿಸ್ಕೊತೀನಿ. ಮತ್ತು ಹಾಗೆ ಇದರಲ್ಲಿ 1 ಇಂಚು ಚಕ್ಕೆ ಆದರೆ ಸಾಕಾಗುತ್ತೆ, ತುಂಬ ಏನು ಚಕ್ಕೆ ಬೇಡ. ನಾನಿಲ್ಲಿ 4 ಜನದಿಂದ 5 ಜನಕ್ಕಾಗೋಷ್ಟು ಮಾತ್ರನೇ ಮಾಡ್ತಾಯಿರೋದು, ಹಾಗಾಗಿ ಒಂದು ಕಟ್ಟು ಸಾಕು. ಅದಕ್ಕೆ ನೋಡೋದಲ್ಲ, ಒಂದು ಚಕ್ಕೆ, ಒಂದು ಲವಂಗ, ಎರಡೆರಡು ಚಿಕ್ಕ ಚಿಕ್ಕ ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ, ಒಂದು 4-5 ಲವಂಗ, ಮತ್ತು ಇದ್ರ ಜೊತೆಯಲ್ಲೇ ಸ್ವಲ್ಪ ಸೋಂಪು ಕಾಳು, ನಾವು ಪಲಾವ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಸೋಂಪು ಕಾಳನ್ನ ನಾನು ಸ್ವಲ್ಪ ಎಲ್ಲ ಹಾಕ್ಕೊತೀನಿ. ನೀರು ಹಾಕ್ಕೊಳ್ತಲೇ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರೋಣ. ನಾನಿಲ್ಲಿ ಆಲ್ರೆಡಿ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಕಾಯ್ದಿದೆ. ಎರಡೇ ಎರಡು ಚಿಕ್ಕ ಚಿಕ್ಕದು ಪಲಾವ್ ಎಲೆ ಹಾಕಿ ಕೂಡ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಈರುಳ್ಳಿ ಕೂಡ ಸೇರಿಸ್ಕೊತೀನಿ. ಈರುಳ್ಳಿ ಮತ್ತು ಪಲಾವ್ ಎರಡು ಎರಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಗೋಲ್ಡ್ ಕಲರ್ ಬರೋವಷ್ಟು ಫ್ರೈ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು ರೈಸು. ನೋಡಿ, ನನಗೆ ಇಷ್ಟು ಫ್ರೈ ಆಗ್ತಾಯಿದೆ, ಸಾಕಾಗುತ್ತೆ. ಇವಾಗ ಕಲರ್ ಬರೋದು ಚೇಂಜ್ ಆಗೋದು ನಿಮಗೆ ಗೊತ್ತಾಗುತ್ತಲ್ಲ. ಸೊ ಹಂಗೆ ಇವಾಗ ನಾನು ಏನು ರುಬ್ಬಿದ್ದಂಥ ಪೇಸ್ಟ್ ಇತ್ತಲ್ಲ, ಪಾಲಕ್ ಪೇಸ್ಟು, ಅದನ್ನು ಇದ್ರೊಳಗಡೆಗೆ ಸೇರಿಸ್ಕೊತೀನಿ. ನೋಡಿ, ಇದು ತೆಳುಗೆ ಇರುತ್ತೆ, ಯಾಕೆ ನಾವು ಸೊಪ್ಪು ತೊಳೆದಿರ್ತೀವಲ್ಲ, ಹಾಗಾಗಿ ಆ ನೀರೆಲ್ಲ ಅಂಶ ಇರುತ್ತೆ, ಅದು ತೆಳ ಆಗುತ್ತೆ. ಮತ್ತು ಟೊಮೆಟೊ ಕೂಡ ಹಾಕಿರ್ತೀವಲ್ಲ, ಹಾಗಾಗಿ ಅದು ಸ್ವಲ್ಪ ತೆಳ ಬರುತ್ತೆ. ಈ ಹಸಿ ಸ್ಮೆಲ್ಲೆಲ್ಲ ಹೋಗೋದಕ್ಕೆ ಒಂದು 5 ನಿಮಿಷನಾದರೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಅಂದರೆ ಈ ಪಾಲಕ್ ಸೊಪ್ಪದು ಪೇಸ್ಟ್ ಹಾಕಿ ಹುರಿಬೇಕಾದ್ರೆ ಬಣ್ಣ ಬದಲಾಗುತ್ತೆ. ನೋಡಿ, ಈ ಥರ ಬರುತ್ತೆ. ಇದಕ್ಕೆ ಯಾವುದೇ ಕಲರ್ ಸಹ ಹಾಕಿಲ್ಲ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊತಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮನೆಯಲ್ಲಿ ಯಾವುದಿರುತ್ತೋ ನೀವು ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಗೆಡ್ಡೆಕೋಸು, ಅರ್ಧ ಆಲೂಗೆಡ್ಡೆ, ಹುರುಳಿಕಾಯಿ, ಕ್ಯಾರೆಟಿಗೆ 4 ಸೇರಿಸಿ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ತರಕಾರಿ ಬೇಕೋ ನೀವು ಅದನ್ನು ಸೇರಿಸ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ, ಈಸಿಯಾಗಿ, ಕ್ವಿಕ್ಕಾಗಿ ಮಾಡ್ಕೋಬಹುದು ಇದನ್ನು. ಇದನ್ನು ಒಂದೆರಡು ನಿಮಿಷ ಹುರ್ಕೊಳ್ಳೋಣ. ಇವಾಗ ನಾನು ಸ್ವಲ್ಪ ಫ್ರೈ ಆಗಬೇಕಿದು. ನೋಡಿ, ಇದು ಫ್ರೈ ಆಗಿದೆ. ನೋಡಿ, ಅರ್ಧಂಬರ್ಧ ಬೆಂದಿದೆ, ಎಣ್ಣೆ ಕೂಡ ಕಾಣಿಸುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ, ಒಳ್ಳೆ ಫ್ಲೇವರ್ ಕೂಡ ಬರ್ತಾ ಇದೆ. ನೋಡಿ, ತುಂಬ ಚೆನ್ನಾಗಾಗಿದೆ.
ಇವಾಗ ನಾನು ಇದನ್ನು ಅಕ್ಕಿ ತೊಳೆದು ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಫುಲ್ ಹಾಕ್ಕೊತೀನಿ. ನಾನು ಒಂದು ಲೋಟ ಅಷ್ಟು ಅಕ್ಕಿ ಹಾಕಿದ್ದೀನಿ. ಒನ್ ಟೈಮ್ ಬ್ರೇಕ್ಫಾಸ್ಟ್ಗೆ ಸಂಜೆ ಸಾಕಾಗುತ್ತೆ. ಒಂದ್ಸರಿ ಅಕ್ಕಿನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ನೀಟಾಗಿ. ನೋಡಿ, ಮಿಕ್ಸ್ ಆಗಿದೆ, ಚೆನ್ನಾಗೂ ಕಾಣಿಸುತ್ತೆ ಬಣ್ಣ ಎಲ್ಲ, ಯಾವುದೇ ಬೇರೆ ಕಲರ್ ಆಗ್ತಿಲ್ಲ, ನ್ಯಾಚುರಲಾಗಿ ಕಲರ್ ಬರುತ್ತೆ ಇದು. ನೋಡಿ, ತುಂಬ ಚೆನ್ನಾಗಿದೆ. ಇವಾಗ ಇದಕ್ಕೆ ಉಪ್ಪು ಕೂಡ ಸೇರಿಸ್ಕೊತೀನಿ. ಹಾಗೆ ನಾನು ಯಾವ ಲೋಟದಲ್ಲಿ ಅಕ್ಕಿ ಹಾಕ್ಕೊಂಡಿದ್ನಲ್ಲ ಅದೇ ಲೋಟದಲ್ಲೇ ಇವಾಗ ಇದಕ್ಕೆ ನೀರು ಕೂಡ ನಾನು ಸೇರಿಸ್ಕೊತೀನಿ. ನಾನು ಈ ಗ್ಲಾಸಲ್ಲಿ ಒಂದು ಲೋಟ ಅಕ್ಕಿ ಹಾಕಿದ್ದೆ, ಅದಕ್ಕೆ ನಾನು 2.5 ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಸ್ವಲ್ಪ ಸಾಫ್ಟಾಗಿ ಬಂದರೆ ರೈಸು ಚೆನ್ನಾಗಿರುತ್ತೆ ಅಂತೇಳಿ ನಾನು ನೀರೆಲ್ಲ ಸೇರಿಸ್ಕೊಂಡಾಗಿದೆ. ಇವಾಗ ಒಂದು 2-3 ನಿಮಿಷ ಬಿಟ್ಬಿಡೋಣ. ಅದು ಕುದಿಬೇಕಾದ್ರೆ ಮುಚ್ಚಿದ್ರೆ ಅದು ನಮಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತೆ, ಚೆಕ್ ಮಾಡೋಕ್ಕೂ ಸರಿಯಾಗಿರುತ್ತೆ, ಲಿಡ್ ಕ್ಲೋಸ್ ಮಾಡೋಕ್ಕೂ ಸರಿಯಾಗುತ್ತೆ. ನಾನೀಗ ಉಪ್ಪು ಎಲ್ಲ ಹಾಕಿರೋದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ತಕ್ಷಣ ಮುಚ್ಚಲ್ಲ ಇವಾಗಲೇ. ನೋಡಿ, ಇದನ್ನು ತೆಗೆದು ಇಟ್ಟಾದಮೇಲೆ 1-2 ನಿಮಿಷ ಬಿಟ್ಟಾದಮೇಲೆ ನೋಡಿ ಅದು ಕುದಿಯೋದಕ್ಕೆ ಶುರು ಆಗ್ತಿದೆ. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಇವಾಗ ನಾನು ಇದನ್ನು ಒಂದು ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. 2 ವಿಷಲ್ ಆದರೆ ಇದು ಸಾಕಾಗತ್ತೆ. ಒಂದ್ಸರಿ ನೀಟಾಗಿ ಮಿಕ್ಸ್ ಆಯಿತು. ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇವಾಗ ನೋಡಿ, ನಾನು 2 ವಿಷಲ್ ಕೂಗೋವರೆಗೂ ವೆಯ್ಟ್ ಮಾಡೋಣ ನಾವು. ವಿಷಲ್ ಕೂಗಾಗಿದೆ, ಆರಿದೆ ಕುಕ್ಕರ್ ಕೂಡ. ನಾನಿವಾಗ ಓಪನ್ ಮಾಡ್ತಾಯಿದ್ದೀನಿ ಲಿಡ್ನ. ನೋಡಿ, ತುಂಬ ಚೆನ್ನಾಗಾಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ, ಎಷ್ಟು ಚೆನ್ನಾಗಿ ಬಂದಿದೆ. ಫ್ಲೇವರ್ ಕೂಡ ಅಂದರೆ ಎಷ್ಟು ಚೆನ್ನಾಗಿದೆ ನೋಡಿ. ಅನ್ನ ಕೂಡ ಉದುದ್ರಾಗಾಗಿದೆ, ಎಲ್ಲೂ ಮುದ್ದೆ ಥರನೂ ಆಗಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದಯವಿಟ್ಟು ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.